ಇಲ್ಲ, ಇಲ್ಲೇ ಹೋಗ್ರಲ್ಲ.
ಇಲ್ಲ, ಇಲ್ಲೇ ಕರೀರಿ ನೀವು. ಇಲ್ಲೇ ಹೊರಗೆ ಕರೀ. ಇಲ್ಲೇ ಹೊರಗೆ ಕರೀ. ಇಲ್ಲೇ ಹೊರಗೆ ಅಲ್ಲಿ ಕತ್ಲು.
SDM ಅಲ್ಲಿ ಅಡ್ಮಿಟ್ ಆಗಿ ಮೊನ್ನೆ ರಾತ್ರಿ ಇದಾಗಿದೆ. ಸೊ ನಾವು ಸುಮಾರು ಮೇ 16ರಿಂದನೂ ಒಂದೆರಡು ಫೀವರ್ ಕೇಸಸ್ ಬಂದಿತ್ತು. ಅದನ್ನು ನಾವು ಕಂಪ್ಲೀಟ್ ಆಗಿ ಸರ್ವೆ ಮಾಡ್ತಾ ಇದ್ದೀವಿ. ಒಟ್ಟು ಇಲ್ಲಿ ಮಮ್ಮಿಗಟ್ಟೆಯಲ್ಲಿ 4 ಡೆಂಗ್ಯೂ ಪ್ರಕರಣಗಳ IgM positive ಬಂದಾವ. ಸೊ ಅವೆಲ್ಲ ಉಳಿದಿದ್ದೆಲ್ಲ ರಿಕವರ್ ಆಗಿದಾವ. ಈಗ ಪ್ರೆಸೆಂಟ್ ಆಗಿ 7 ಕೇಸಸ್ ಇದಾವ್ರಿ. 4 ಇದರಲ್ಲಿ SDM ಅಲ್ಲಿ ಅಡ್ಮಿಟ್ ಇದಾವ, ಒಂದು SDM, ಆಮೇಲೆ 2 ಪ್ರೈವೇಟ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಇದಾವ. ಅವೆಲ್ಲ ಕಂಡೀಷನ್ಸ್ ಎಲ್ಲ.
ಡೆಂಗು ದೃಢ ಆಗಿರೋದು ಎಷ್ಟು ಮೇಡಮ್?
ನಾಲ್ಕು ಪ್ರಕರಣಗಳು. ನಮ್ದು ಇದ್ರ ಗೈಡ್ಲೈನ್ಸ್ ಪ್ರಕಾರ IgM positive ಇರ್ಬೇಕ್ರಿ. ಅದು 4 ಪ್ರಕರಣಗಳು ದೃಢ ಆಗಿದಾವೆ ಇಲ್ಲಿ.
ಇದಕ್ಕಿಂತ ಮುಂಚೆ
ಸಸ್ಪೆಕ್ಟೆಡ್ ಈಗ 7 ಕೇಸಸ್ ಇದಾವ್ರಿ. ನಿನ್ನೆ ಫೀವರ್ ಕೇಸಸ್ 7 ಇದಾವ್ರಿ.
ಇಲ್ಲಿವರೆಗೆ ಎಷ್ಟು ಕಂಡು ಬಂದ ಮೇಡಮ್, ಮೇದಿಂದ ಒಂದು ತಿಂಗಳೊಳಗೆ?
ಮೇದಿಂದ ಇಲ್ಲಿವರೆಗೆ ಪಾಸಿಟಿವ್ ಇದ್ದದ್ದು 4 ಪ್ರಕರಣಗಳು. ಹಂಗ ಸಸ್ಪೆಕ್ಟ್ ಫೀವರ್ ಕೇಸಸ್ 42 ಕೇಸಸ್ಗಳು.
ಮೇಡಮ್, ಈಗ
ಜಿಲ್ಲೆಯಾದ್ಯಂತ ಈಗ ಈ ತಿಂಗಳಲ್ಲಿ ಜೂನಲ್ಲಿ 30 ಕೇಸ್ ಪ್ರಕರಣಗಳು ಕಂಡು ಬಂದಿದ್ದಾವೆ. ನಮ್ಮ ಸ್ಟಾಫ್ ಪ್ರತಿ ಇದನ್ನು ಇಲ್ಲಿ ಪಾಸಿಟಿವ್, ಈಗ ಎಲ್ಲೇ ಪಾಸಿಟಿವ್ ಬಂದ್ರೂ ನಮ್ಮ ಸ್ಟಾಫಿಗೆ ಇನ್ಫಾರ್ಮೇಶನ್ ಕೊಟ್ಟು ಅಲ್ಲಿ ಲಾರ್ವಾ ಸರ್ವಾ ಸೋರ್ಸ್ ರಿಡಕ್ಷನ್, ನಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಅದಕ್ಕೆ ಸ್ಪೆಸಿಫಿಕ್ ಆಗಿ ಚಿಕಿತ್ಸೆ ಇಲ್ಲ, ಪ್ರಿವೆಂಟಿವ್ ಮೆಜರ್ಸನ್ನೇ ತಗೋಬೇಕಾಗತ್ತೆ. ಸೊ ಎಲ್ಲಿ ಸೊಳ್ಳೆ ಉತ್ಪತ್ತಿ ತಾಣಗಳು ಇರ್ತಾವಲ್ಲ ಅದನ್ನ ನಾವು ಇದನ್ನ ನಿರ್ಮೂಲನೆ ಮಾಡ್ಬೇಕಾಕೈತಿ. ಆಮೇಲೆ ಎಲ್ಲಿ ಕಸ, ಯಾಕಂದ್ರೆ ಅದು ಲಾರ್ವಾ ನಿಂತ ನೀರೊಳಗೆ ಬರೋದ್ರಿಂದ ಎಲ್ಲೆಲ್ಲಿ ನೀರು ಶೇಖರಣೆ ಆಗ್ಯಾವಲ್ಲ ಅದನ್ನೆಲ್ಲಾನು ನಿಂತದ್ದು ನೀರನ್ನ ನಾವು ಎಲ್ಲ ಇದನ್ನ ಮಾಡ್ಬೇಕಾಗತ್ತೆ. ಎಲ್ಲ ಕಡೆ ಕಸ ಗಿಸ ಏನಾರ ಕಲೆಕ್ಟ್ ಆಗಿತ್ತಂದ್ರೆ ಅದನ್ನು ನಾವು ತ್ಯಾಜ್ಯ ವಿಲೇವಾರಿ ಮಾಡ್ಲಿಕ್ಕೆ ಗ್ರಾಮ ಪಂಚಾಯತಿ ಮತ್ತು ಕಾರ್ಪೊರೇಷನ್ಗೆ ಹೇಳಿ.
ಅಲ್ಲ ಮೇಡಮ್, ಈಗ
ಕಳೆದ 16ಲಿಂದ ಸರ್ವೆ ಮಾಡ್ತಾ ಇದ್ದೀವಿ ಸರ್.
ಲೈಟ್ ಬಿಟ್ಕೊಳ್ಳೆ, ಲೈಟ್ ಬಿಟ್ಕೊಳ್ಳೆ, ಅವು ತೊಳೆದು ನಿನ್ನೆ 150 ಹೌಸಸ್ ಒಳಗೆ ಹಿಂಗೆ ಓಪನ್ ಇಟ್ಟು ಬಿಡ್ತಾರೆ ಹಿಂಗೆ.
ಯಾವ ಇಲ್ಲ, ಎಲ್ಲ ತೊಳೆದು ಇದು ಮಾಡ್ತಾ ಐಸಿ ಮಾಡ್ತಾ ಇದ್ದೀವಿ ನಾವು.
ಅದೇ ಮುಚ್ಚಿಡ್ರಿ, ಮುಚ್ಚಿಡ್ರಿ, ಮುಚ್ಚಿ ಒಂದು ಅರ್ವಿ, ನೀವು ಅರ್ವಿ ಇದನ್ನ ಮಾಡಿದ್ರೆ ಸಾಕು.
ಏನು 26 ಟೀಮ್ ಮಾಡ್ಯಾರ ಸರ್.
ಸೊಳ್ಳೆ ಹುಟ್ಟಿ ಮೋರ್ ದ್ಯಾನ್ 7 ಡೇಸ್ ಶೇಖರಣೆ ಆಗಿತ್ತು ಅಂದ್ರೆ ಅದ್ರೊಳಗೆ ಲಾರ್ವಾ ಅದನ್ನೆಲ್ಲ ಇದನ್ನ ಮಾಡ್ಕೊಂಡು ಅದ್ರೊಳಗನ ನೀರು ಮತ್ತೆ ತುಂಬ್ಕೊಂಡು ಹೋಗ್ತಾರೆ, ಕ್ಲೀನ್ ಮಾಡಂಗಿಲ್ಲ.